ಅವ್ರನ್ನ ದಿನ ನೋಡಬೇಕಾದ್ರೆ ಪ್ರತಿದಿನ was a birthday for him.
So birthday celebration ಅಂದಮೇಲೆ ನಂಬಿಕೆ ಇತ್ತು ಅವ್ರಿಗೆ, ದೇವಸ್ಥಾನಕ್ಕೆ ಹೋಗ್ಬೇಕು ಮೊದಲಾಗಿ ಈ ಥರದ್ದು ಏನಾದ್ರು ಮಾಡ್ತಾ ಇದ್ರ ಅಥವಾ ಹೇಗೆ?
ಅವ್ರಿಗೆ ಮೊದಲಷ್ಟು ಅಂದರೆ ನಂಬಿಕೆ ತುಂಬ ಇತ್ತು. ಬಟ್ ಹೋಗೋ ಅಭ್ಯಾಸ ಅದೆಲ್ಲ ಅಂದರೆ ಶೂಟಿಂಗ್ಸಲ್ಲಿ ಬ್ಯುಸಿ ಇರೋದ್ರಿಂದ ಅಷ್ಟು ಮೊದಲು ಹೋಗ್ತಾ ಇರಲಿಲ್ಲ. ಬಟ್ ನಮ್ಮ ಮದುವೆ ಆದಮೇಲೆ ಖಂಡಿತ ಹಬ್ಬ ಆಚರಿಸೋದು ಅಥವಾ ದೇವಸ್ಥಾನಗಳಿಗೆ ಹೋಗೋದು, ಪೂಜೆ ಮಾಡೋದು, ಇದೆಲ್ಲ ಸ್ವಲ್ಪ ಅವರೂ ಅಭ್ಯಾಸ ಮಾಡ್ಕೊಂಡಿದ್ರು.
ಸೊ ಎಲ್ಲೋ ಒಂದ್ ಕಡೆ ಆ ಮೊಮ್ಮಗನಲ್ಲಿ ಆ, ಅಂಬರೀಷ್ ಅವ್ರನ್ನ ಕಾಣ್ತಾ ಇದ್ದಾರೆ. ಯಾಕಂದ್ರೆ ನಿನ್ನೆ ಒಂದು ಪೋಸ್ಟ್ ಅನ್ನ ಹಂಚ್ಕೊಂಡಿದ್ದೆ, ಮೊದಲ ಮಳೆ.
ಅಯ್ಯೋ, ಅವರು ಹೌದು, ಅವರೇನಾದರೂ ಇದ್ದಿದ್ರೆ ಅಷ್ಟು ಒಂದು ಸೆಕೆಂಡೇನು ಮೊಮ್ಮಗನ್ನ ಬಿಡ್ತಾ ಇರಲಿಲ್ಲ, ಅಷ್ಟು ಖುಷಿ ಪಡೋರು. ಯಾಕಂದರೆ ಮಕ್ಕಳು ಅಂದರೆ ಅವ್ರಿಗೆ ಎಲ್ರಿಗೂ ತಿಳಿದಿರೋ ವಿಷಯ, ಅಂಬರೀಷ್ ಅವ್ರಿಗೆ ಮಕ್ಕಳು ಅಂದರೆ ಪ್ರಾಣ. ಅದು ಸ್ವಂತ ಮೊಮ್ಮಗ ಅಂದಮೇಲೆ ಇನ್ನೆಷ್ಟು ಖುಷಿ ಖುಷಿಯಾಗಿದ್ರು. ಖಂಡಿತ ಅವರು ಎಲ್ಲಿಂದನೋ ಅವರು ನೋಡಿ ಖುಷಿ ಪಡ್ತಾ ಇದ್ದಾರೆ ಅಂತ ಅನಿಸುತ್ತೆ.
ಹ್ಮ್ ಮೊಮ್ಮಗ ಹೇಗಿದ್ದಾರೆ ನಿಮ್ ಜೊತೆ?
ತುಂಬ ಚೆನ್ನಾಗಿದೆ. Thanks.
ಆ, ಇದ್ರ ಜೊತೆಗೆ ಒಂದಷ್ಟು ಬೆಳವಣಿಗೆ ನೀವು ನೋಡಿರ್ತೀರ. ಕಮಲ್ ಹಾಸನ್ ಅವರ ಹೇಳಿಕೆ ಕನ್ನಡದ ವಿಚಾರವಾಗಿ ಎಷ್ಟು ಬೇಸರ ತರಿಸಿದೆ?
ಅದು ಸರಿಯಲ್ಲ ಅನ್ನೋದು ಎಲ್ಲರ ಒಂದು ವಿಚಾರ. ಯಾಕಂದರೆ ಕನ್ನಡಿಗರಿಗೆ ಭಾಷೆ ಅನ್ನೋದು ತುಂಬ ಒಂದು ಹೆಮ್ಮೆ ಆದ ವಿಷಯ. ಇದು ಇದು ತುಂಬ ಒಂದು ಸೆನ್ಸಿಟಿವ್ ವಿಷಯನೂ ಅಷ್ಟೇ. ಸೊ ಏನೇ ಇರಲಿ, ಅವರ ಅಭಿಪ್ರಾಯ ಅವರು ತಿಳಿಸಿದ್ದಾರೆ. He is a senior artist, ಆ ಗೌರವ ಇದೆ ನಮ್ಮೆಲ್ರಿಗೂ. ಆದರೆ ಈ ಒಂದು ಹೇಳಿಕೆ ಖಂಡಿತ ಕನ್ನಡಿಗರಿಗೆ ನೋವು ಕೊಡುವಂಥ ವಿಷಯನೇ ಇದು. ಯಾರೂ ಅಂದರೆ ನಾವು ನಾವು ಯಾರೂ ಪಂಡಿತರಲ್ಲ, ಭಾಷೆ ಪ ಪಂಡಿತರಲ್ಲ ನಾವು ಯಾರೂ. ಅಷ್ಟು ಸಾವಿರಾರು ವರ್ಷಗಳ ಹಿಂದೆ ಹೋಗಿ ಯಾವುದು ಫಸ್ಟು, ಯಾವುದು ಯಾವ ಭಾಷೆಯಿಂದ ಯಾವ ಭಾಷೆ ಹುಟ್ಟಿದ್ದು ಅನ್ನೋದು ನಮ್ಗೆ ಯಾರಿಗೂ ಖಂಡಿತ ಗೊತ್ತಿದೆ ಅಂತ ಯಾರು ಹೇಳೋಕೆ ಬರಲ್ಲ. ಸೊ ಅಂತ ಗೊತ್ತಿಲ್ಲದೆ ಇರೋ ವಿಚಾರ ಬಗ್ಗೆ ನಾವೆಲ್ಲರೂ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅನಿಸುತ್ತೆ.
ಆ, ಇದಕ್ಕೂ ಮೀರಿ ನಿನ್ನೆ ಕ್ಷಮೆ ಕೇಳಲ್ಲ ಅನ್ನೋ ತರ ಹೇಳಿದ್ದಾರೆ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ ಅನ್ನೋ ತರ ಮಾತನಾಡಿದ್ದಾರೆ.
ನೋಡಿ, ವೈಯಕ್ತಿಕ ಅವರ ಅಭಿಪ್ರಾಯವನ್ನು ಅವರು ತಿಳಿಸಿದ್ದಾರೆ, ಅದನ್ನು ನಾವೆಲ್ಲರೂ ಒಪ್ಕೋಬೇಕು ಅಂತ ಏನಿಲ್ವಲ್ಲ. ಸೊ we know ನಮ್ಮ ಭಾಷೆಯ ಒಂದು ಆ ಘನತೆ ಏನಿದೆ ಅದು ಯಾರೋ ಒಬ್ಬರ ಹೇಳಿಕೆಯಿಂದ ಏನು ಕಡಿಮೆ ಆಗುವಂಥದ್ದು ಅಲ್ವಲ್ಲ. ಸೊ ಅವರ ಅಭಿಪ್ರಾಯ okay, leave it to him ಅಷ್ಟೇ
ಸರ್, ರಾಜಕಾರಣಿಗಳಿಗೆ ಭಾಷೆ ವಿಚಾರವಾಗಿ ಮಾತನಾಡುವಂತ ಅರ್ಹತೆ ಇಲ್ಲ ಅಂತ ಹೇಳಿ
ಅಂತ ಯಾರು ಹೇಳಿದ್ದು?
ಕಮಲ್ ಅವರು.
ಅದು ಅಭಿ ಅವರ ಅಭಿಪ್ರಾಯ ಇರ್ಬೋದು. ಎಲ್ಲ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಿಷಯದಲ್ಲಿ ಒಂದು ಅಭಿಪ್ರಾಯ ಇರ್ತದೆ, ಅದನ್ನು ತಿಳಿಸೋ ಒಂದು ಅಧಿಕಾರನೂ ಇದೆ. ಬಟ್ ನಾವು ಹೇಳಿಕೆಗಳನ್ನ ಕೊಡುವಾಗ ಒಂದು ಒಂದು ಟೂ ಸೆಕೆಂಡ್ಸು ಇಂಥ ಸೆನ್ಸಿಟಿವ್ ಹೇಳಿಕೆಯನ್ನು ಕೊಡಬೇಕಾದ್ರೆ ಖಂಡಿತ I think it's a mistake ಅವರು ಹೇಳಿದ್ರು.
ಎಲ್ಲೋ ಒಂದ್ಸರಿ ಇತ್ತೀಚೆಗೆ ನೋಡೋದಾದ್ರೆ ತುಂಬಾ ದಬ್ಬಾಳಿಕೆ ಆಗ್ತಿದೆ ಕನ್ನಡದ ವಿಚಾರದಲ್ಲಿ ಅಂತ. ನಾವು ನಾರ್ತಿಂದ ಇಲ್ಲಿ ಒಂದಷ್ಟು ಒಂದು ಗಲಾಟೆ ಆಗೋದಾಗ್ಲಿ, ಝೊಮ್ಯಾಟೊ ಮೇಲೆ ಕೈ ಮಾಡೋದಾಗ್ಲಿ, ಅಥವಾ ಕನ್ನಡದ ಬಗ್ಗೆ ಕೆಟ್ಟ ಕನ್ನಡಿಗರು ಈ ಥರ ಭಾಷೆ ಬಗ್ಗೆ ಮಾತಾಡಲೇಬೇಕು ಅಂತ ಹಿಂಸೆ ಕೊಡ್ತಾರೆ ಅನ್ನೋ ಥರ ಪೋಸ್ಟ್ಗಳನ್ನು ಮಾಡೋದಾಗ್ಲಿ, ಇದೆಲ್ಲ ಎಷ್ಟು ಸರಿ ಅಂತ?
ನೋಡಿ, ಇದರಲ್ಲಿ ಖಂಡಿತ ನಾವು ನಮ್ಮ ನಾಡಿಗೆ ಬಂದುಬಿಟ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಯಾರೂ ಒಪ್ಪುವಂಥ ವಿಷಯನೂ ಅಲ್ಲ, ಅದು ಸರಿನೂ ಅಲ್ಲ. ಇದಕ್ಕೆಲ್ಲೋ ಒಂದು ಕಡೆ ಒಂದು ಸ್ಟಾಪ್, ಫುಲ್ ಸ್ಟಾಪ್ ಹಾಕಲೇಬೇಕಾಗಿರೋ ಒಂದು ಟೈಮ್ ಬಂದಿದೆ. ಬಟ್ ಅದನ್ನು ಒಂದು ವೈಲೆನ್ಸ್ಡ್ ವೇಯಲ್ಲಿ ಆಗಬಾರ್ದು ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ಯಾವುದೂ.